ಮರಾಠಿಗರಿಂದ ಕನ್ನಡಿಗರ ಮೇಲಿನ ದೌರ್ಜನ್ಯ ಖಂಡಿಸಿ ಶನಿವಾರ ಕನ್ನಡ ಸಂಘಟನೆಗಳು ಕರೆ ನೀಡಿದ್ದ ಬಂದ್ಗೆ ಕಾರವಾರದಲ್ಲಿ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗಿದೆ.
ಮರಾಠಿಗರ ಕನ್ನಡ ವಿರೋಧಿ ನೀತಿ, ಕನ್ನಡಿಗರ ಮೇಲೆ ನಡೆಯುತ್ತಿರುವ ದಬ್ಬಾಳಿಕೆ ಖಂಡಿಸಿ ಶನಿವಾರ ಕರ್ನಾಟಕ ಬಂದ್ಗೆ ಕನ್ನಡದ ಹೋರಾಟಗಾರ ವಾಟಾಳ್ ನಾಗರಾಜ್ ಕರೆ ನೀಡಿದ್ದು, ಕರ್ನಾಟಕ ಬಂದ್ ಬಿಸಿ ಕಾರವಾರ ನಗರಕ್ಕೆ ತಟ್ಟಿರಲಿಲ್ಲ. ಜನಜೀವನ ಎಂದಿನಂತೆ ಸಹಜವಾಗಿತ್ತು. ವೈದ್ಯಕೀಯ ಸೇವೆ ಲಭ್ಯವಿತ್ತು. ಖಾಸಗಿ ಆಸ್ಪತ್ರೆಗಳಲ್ಲಿ ಕೂಡ ಸೇವೆ ವ್ಯತ್ಯಾಸವಾಗಿಲ್ಲ. ಔಷಧಿ ಅಂಗಡಿಗಳು, ಹೂವು, ಹಣ್ಣು, ತರಕಾರಿ ಅಂಗಡಿ ಮುಂಗಟ್ಟು, ಹೋಟೆಲ್ಗಳು ಎಂದಿನಂತೆ ತೆರೆದಿತ್ತು. ಕೆಎಸ್ಆರ್ಟಿಸಿ ಬಸ್ಸುಗಳು ಹಾಗೂ ಖಾಸಗಿ ವಾಹನಗಳ ಓಡಾಟ ಸಹಜವಾಗಿತ್ತು. ಬೆಳಿಗ್ಗೆ ವೇಳೆ ಜನರ ಓಡಾಟ ಅಧಿಕವಿದ್ದು ವ್ಯಾಪಾರ ವಹಿವಾಟು ಕೂಡ ನಡೆದಿತ್ತು. ಆದರೆ ಮಧ್ಯಾಹ್ನ ಉರಿ ಬಿಸಿಲಿನಿಂದಾಗಿ ಮನೆಯಿಂದ ಜನರು ಹೊರಬರಲು ಹಿಂದೇಟು ಹಾಕಿದ್ರು. ಕನ್ನಡ ಸಂಘಟನೆಗಳು, ಕನ್ನಡ ಹೋರಾಟಗಾರರು ನಗರದಲ್ಲಿ ಪ್ರತಿಭಟನೆ ನಡೆಸಿಲ್ಲ. ಹೀಗಾಗಿ ಜನರಿಗೆ ದೈನಂದಿನ ಕೆಲಸ ಕಾರ್ಯಗಳಿಗೆ ಯಾವುದೇ ತೊಂದರೆ ಉಂಟಾಗಿಲ್ಲ. ಒಟ್ಟಾರೆಯಾಗಿ ಮರಾಠಿಗರ ಕನ್ನಡ ವಿರೋಧಿ ನೀತಿ ಖಂಡಿಸಿ ಕರೆ ನೀಡಿದ್ದ ಬಂದ್ ಬಿಸಿ ಕಾರವಾರಕ್ಕೆ ತಟ್ಟಿಲ್ಲ. Canara Plus News, Karwar.